ನಮಸ್ಕಾರ. ಅರ್ಥ ನುಡಿಸಿರಿಯ ಚಾನೆಲಿಗೆ ಸ್ವಾಗತ. ನಾನು ನಾರಾಯಣಿಯಾಜಿ. ನಿನ್ನೆಯ ದಿವಸ ಅಂದರೆ ಬುಧವಾರ ದಿವಸ ಭಾರತದ ಇತಿಹಾಸದಲ್ಲಿ ಒಂದು ಸುವರ್ಣಾಕ್ಷರದಿಂದ ಬರೆಯಬಹುದಾದಂಥ ದಿವಸ ಅಂತೇಳಿ ಹೇಳಲಿಕ್ಕೆ ಯಾವ ಸಂಶಯವೂ ಬೇಡ. ಏಕೆಂದರೆ GST ಅದು ಸಾಮಾನ್ಯರಿಗೆ ಹೊರೆ ಎನ್ನುವಂತಹ ವಾತಾವರಣವಿದ್ದದ್ದಂತಹ ಈ ಸಂದರ್ಭದಲ್ಲಿ ನಮ್ಮ ಹಣಕಾಸಿನ ಮಂತ್ರಿಗಳಾಗಿರುವಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರ ನೇತೃತ್ವದಲ್ಲಿ GST commission drastic ಆಗಿ ತುಂಬ ಕ್ರಾಂತಿಕಾರಕ ಹೆಜ್ಜೆ ಅಂತೇಳಿ ಹೇಳ್ಬೋದು. GSTಯ ಸ್ಲ್ಯಾಬ್ಗಳನ್ನು ಕಡಿಮೆ ಮಾಡಿದ್ದಾವೆ, ಕರಗಳನ್ನು ಕಡಿಮೆ ಮಾಡಿದೆ. ಆಗಸ್ಟ್ 15ಕ್ಕೆ ಕೆಂಪುಕೋಟೆಯಿಂದ ಮಾನನೀಯ ಪ್ರಧಾನಮಂತ್ರಿಗಳಾಗಿರುವಂಥ ನರೇಂದ್ರ ಮೋದಿಯವರು ಒಂದು ಮಾತನ್ನು ಹೇಳಿದರು, ದೀಪಾವಳಿಯ ಗಿಫ್ಟನ್ನು ಕೊಡ್ತೇನೆ ಅಂತ. ಆ ದೀಪಾವಳಿಯ ಗಿಫ್ಟು ಅಂತೇಳಿ ಹೇಳುವುದು ಈ ರೀತಿಯಲ್ಲಿ ಬರಬಹುದು ಅಂತ ಯಾರೂ ಊಹಿಸಿರಲಿಲ್ಲ. ಭಾರತದ ಒಟ್ಟು ಆದಾಯದಲ್ಲಿ 2,36,000 ಕೋಟಿ ರೂಪಾಯಿನಷ್ಟು GSTಯ ಆದಾಯ ಕಳೆದ ಏಪ್ರಿಲ್ ತಿಂಗಳಲ್ಲಿ ಬಂದಿತ್ತು. ಸರಾಸರಿ 2 ಲಕ್ಷ ಕೋಟಿ ರೂಪಾಯಿನಷ್ಟು ಆದಾಯ ಬರುತ್ತಿರುವಂಥ ಈ GSTಯಿಂದ ಭಾರತದಲ್ಲಿ ಹಣಕಾಸಿನ ವಿಚಾರದಲ್ಲಿ ತುಂಬ ಸದೃಢವಾಗಿ ಮುಂದುವರಿತಾ ಇತ್ತು. ಈ ಎಲ್ಲ ಕಾರಣಕ್ಕಾಗಿ ಜನಸಾಮಾನ್ಯರಿಗೆ ಹೊರೆ ಆಗಬಾರದು ಎನ್ನುವಂಥ ಈ ಎಲ್ಲ ವಿಚಾರದವನ್ನು ಇಟ್ಟುಕೊಂಡಂತಹ GST council ನಿನ್ನೆ ದಿವಸ ಅನೌನ್ಸ್ ಮಾಡಿರುವಂಥ ವಿಶೇಷ ಏನು ಅಂತ ಕೇಳಿದರೆ, ಇಷ್ಟು ತನಕ ಇರುವಂಥ GSTಯಲ್ಲಿ 5%, 12%, 18%, 28% ಈ ರೀತಿ ಬೇರೆ ಬೇರೆ ಲೇಯರ್ಗಳಿರುವಂಥದ್ರಲ್ಲಿ ಅವೆಲ್ಲವನ್ನು ತೆಗೆದು ಎರಡೇ ಲೇಯರ್ ಇಟ್ಟಿದೆ. ವಿಶೇಷವಾಗಿ ಒಂದು 5%, ಇನ್ನೊಂದು 18%, ಇನ್ನೂ ಒಂದಿದೆ 40% ಸಿನ್ ಆ್ಯಂಡ್ ಲಕ್ಸುರಿ ಗೂಡ್ಸ್ ಅಂತೇಳಿ, ಪಾಪಭೂಯಿಷ್ಠವಾದದ್ದು ಮತ್ತು ಉಪಭೋಗ ಅಂದರೆ ಲಕ್ಸುರಿ ಐಟಮ್ಸ್ಗಳು, ಆ ರೀತಿಯದಕ್ಕೆ ಮಾತ್ರ 40%. ಯಾವುದು ಕೇಳಿದರೆ ಟೊಬಾಕೋ, ಆಮೇಲೆ ಸಾಫ್ಟ್ ಡ್ರಿಂಕ್ಸ್, ಅದನ್ನು ಆಮೇಲೆ ತಕ್ಕೊಳ್ಳೋಣ. ಈಗ ಇದರಿಂದ ಏನು ಲಾಭ ಅಂತೇಳಿ ಹೇಳಿದರೆ ಒಂದು ಕ್ರಾಂತಿಕಾರಕ, ಜನಸಾಮಾನ್ಯರಿಗೆ ಮೆಚ್ಚಬೇಕಾದದ್ದು ಇದು. 0 GST ಇದೆ. ಇದು ತನಕ 5%, 12% ಇರುವಂಥದ್ದರಲ್ಲಿ 0 GST ಇದೆ. ಅದರಲ್ಲಿ ಯಾವುದು ಕೇಳಿದರೆ ಹಾಲು, ಹಾಲಿನ ಉತ್ಪನ್ನಗಳು, ರೋಟಿ, ಆಮೇಲೆ ಲೈಫ್ ಸೇವಿಂಗ್ ಡ್ರಗ್ಸು. ಕ್ಯಾನ್ಸರ್ ಆಸ್ಪತ್ರೆಗೆ ಯಾರಾದರೂ ಚಿಕಿತ್ಸೆಗೆ ಹೋಗ್ತಾ ಇದ್ದರೆ ಕ್ಯಾನ್ಸರಿನ ಆ ಡ್ರಗ್ಸಿನ ಮೇಲೆ, ಔಷಧಿಯ ಮೇಲೆ, ಜೀವ ಉಳಿಸ್ತಾ ಇದ್ದ ಔಷಧಿಯ ಮೇಲೆ 0, ಯಾವ GSTಯೂ ಇಲ್ಲ. ನೆನಪಿಟ್ಟುಕೊಳ್ಳಿ, ಯಾವ GSTಯೂ ಕೂಡ ಇಲ್ಲ. ಇದು ಒಂದು ಕ್ರಾಂತಿಕಾರಕವಾದಂತಹ ಒಂದು ನಿರ್ಧಾರ. ಅನೇಕ ಜನ ಕ್ಯಾನ್ಸರ್ ಪೀಡಿತರಿಗೆ ತುಂಬ ವರದಾನವಾಗಬಹುದಾದಂತಹ ಈ GSTಯ ಈ ಸ್ಲ್ಯಾಬನ್ನು ಪ್ರತಿಯೊಬ್ಬರು ಸ್ವಾಗತಿಸಲೇಬೇಕು. ಅದೇ ರೀತಿ ಎರಡನೇ ಕ್ರಾಂತಿಕಾರಕವಾದದ್ದು ಯಾವುದು ಕೇಳಿದರೆ, ಕೃಷಿ ಉತ್ಪನ್ನಗಳೆಲ್ಲ 12% ಇದ್ದಿದ್ದು 5%ಗೆ ಇಳಿದಿದೆ. ಅದೇ ರೀತಿ ಹೆಲ್ತ್ ಇನ್ಶೂರೆನ್ಸ್, ಇದು ತನಕ ಹೆಲ್ತ್ ಇನ್ಶೂರೆನ್ಸ್ನಲ್ಲಿ 18% GST ತುಂಬಬೇಕಾಗಿತ್ತು. ಉದಾಹರಣೆಗೆ ನನ್ನ ವಾರ್ಷಿಕ ಪ್ರೀಮಿಯಮ್ಮು 50,000 ಅಂತೇಳಿ ಇಟ್ಕೊಳ್ಳಿ. 50,000 ಏನಾದರೂ ಪ್ರೀಮಿಯಮ್ ಇದ್ದರೆ ಆ 50,000ಕ್ಕೆ ನಾನು 9,000 ರೂಪಾಯಿ ಹೆಲ್ತ್ ಇನ್ಶೂರೆನ್ಸಿನ GSTಯನ್ನು ಕಟ್ಟಬೇಕಾಯಿತು. ಅದೀಗ 5% ಅಂದರೆ 2,500, 9,000ರಲ್ಲಿ 2,500ರಲ್ಲಿ 6,500 ರೂಪಾಯಿನಷ್ಟು ಒಂದು ವ್ಯಕ್ತಿಗೆ ಉಳಿತಾಯ ಆಗ್ತಾ ಇದೆ ಅಂತೇಳಿದರೆ ಅದು ಎಷ್ಟರ ಪ್ರಮಾಣದಲ್ಲಿ ಈ ದೇಶದ ಜನಸಾಮಾನ್ಯರಿಗೆ ಲಾಭ ಆಗ್ತಾ ಇದೆ ಎನ್ನುವುದನ್ನು ನೀವೇ ಗಮನಿಸಬಹುದು. ಆಮೇಲೆ ಕೃಷಿ ಉತ್ಪನ್ನಗಳಾಗಿರುವಂಥದ್ದು, ಎಲ್ಲ ಕೃಷಿ ಉತ್ಪನ್ನಗಳು, ಟ್ರ್ಯಾಕ್ಟರ್ಸು, ಟೈಯರ್ಸು ಮತ್ತು ಅದರ ಉಳಿದಂಥ ಪಾರ್ಟ್ಗಳೆಲ್ಲವೂ ಕೂಡ ಇವತ್ತಿಗೆ 5%ನಲ್ಲಿ ಬಂದಿದೆ. ಇವತ್ತು ಏನಾದರೂ ಒಂದು ಡ್ರಿಪ್ ಇರಿಗೇಷನನ್ನು ಮಾಡಬೇಕಪ್ಪ, ಆ ಡ್ರಿಪ್ ಇರಿಗೇಷನ್ ಮಾಡಬೇಕು ಅಂತೇಳಾದರೆ ಲಕ್ಷಗಟ್ಟಲೆ ಖರ್ಚು ಬರುವಾಗ 12%ಲ್ಲಿ 5%ಲ್ಲಿ ಸರಾಸರಿ ಒಂದು ಯೂನಿಟ್ಟಿಗೆ ಒಂದು 7,000 ರೂಪಾಯಿನಷ್ಟು ಉಳಿತಾಯ ಆಗಿರ್ತಾ ಇದೆ. ಅದೇ ರೀತಿ ಆಟೋಮೊಬೈಲು, ಆ ಆಟೋಮೊಬೈಲ್ ಇಂಡಸ್ಟ್ರೀಸ್ಗಳು ಕಾರಿದೆ, ನಮ್ಮಲ್ಲಿ 28% ಇತ್ತು ಸ್ಲ್ಯಾಬ್, ಅದನ್ನು 18%ಗೆ ಇಳಿಸಿದರು. ಈ 18%ನಲ್ಲಿ ಆಮೇಲೆ TV, fridge, washing machine ಇವೆಲ್ಲವೂ ಕೂಡ ಇವತ್ತು ಲಕ್ಸುರಿ ಐಟಮ್ಸ್ಗಳಲ್ಲ. ಈ ಲಕ್ಸುರಿ ಐಟಮ್ಸ್ಗಳ ಅಲ್ಲದೆ ಇರುವಂಥದ್ದೆಲ್ಲ 28% ಇರುವಂಥದ್ದು 18%ಗಿದೆ. ನೇರವಾಗಿ 10%ನಷ್ಟು ಉಳಿತಾಯ ಆಗ್ತಾ ಇದೆ. ಮತ್ತು ಶಾಲೆಗೆ ಹೋಗುವಂಥ ಮಕ್ಕಳಿಗೆ ಇದು ತನಕ 12ರಿಂದ 5%ಯಿಂದ 12% ಇತ್ತು. ಅವೆಲ್ಲವುದಕ್ಕೂ ಕೂಡ 0, 0, ಯಾವುದೇ ಟ್ಯಾಕ್ಸ್ಗಳು GSTಯಲ್ಲಿ ಬೀಳ್ತಾ ಇಲ್ಲ. ಅದೇ ರೀತಿಯಲ್ಲಿ ಈಗ ಮೆಡಿಕಲ್ ಗ್ರೇಡ್ನಲ್ಲಿ ಆಗಲಿ, ಆಮೇಲೆ glucometer test, corrective spectacles, ನನ್ನ ಕನ್ನಡಕ ಇದ್ದರೆ ಅದಕ್ಕೆ ಇವತ್ತಿಗೆ 5% ಟ್ಯಾಕ್ಸ್ 12%ಇಂದ. ಹೀಗೆ ಈ ಎಲ್ಲ ವಿಚಾರವನ್ನು ಮಾಡಿದಾಗ ಕೇಂದ್ರ ಸರ್ಕಾರದ ಒಂದು ಎಸ್ಟಿಮೇಷನ್ ಏನು ಕೇಳಿದರೆ 48,000 ಕೋಟಿ ರೂಪಾಯಿನಷ್ಟು ರೆವಿನ್ಯೂ ಲಾಸ್ ಆಗ್ತಾ ಇದೆ ಅಂತೇಳಿ. ಸ್ನೇಹಿತರೆ, ನೆನಪಿನಲ್ಲಿಟ್ಟುಕೊಡಿ, ಅಮೇರಿಕ ಭಾರತದ ಮೇಲೆ ಕರವನ್ನು ಹೇರಿದಂಥ ಈ ಸಂದರ್ಭದಲ್ಲಿ ಭಾರತೀಯರಿಗೆ ತೊಂದರೆ ಆಗಬಾರದು ಎನ್ನುವಂಥ ಕಾರಣದಿಂದ ತೆಗೆದುಕೊಂಡಂಥ ಒಂದು ಅತ್ಯಂತ ದೃಢವಾದಂಥ, ಅತ್ಯಂತ ಮಹತ್ವಾಕಾಂಕ್ಷೆಯಾಗಿರುವಂಥ ಈ ನಿರ್ಣಯ. ಈಗ ಎರಡನೇ ಪ್ರಶ್ನೆ ಬರ್ತವೆ, ಇಂಪ್ಲಿಮೆಂಟ್ ಮಾಡುವುದು ಹೇಗೆ ಅಂತ. ಇದೆಲ್ಲ ನಮ್ಮಲ್ಲಿ ಒಂದು ಸಿನಿಸಿಸಮ್ ಇದೆ, ಸಿನಿಕತನ ಇದೆ. ಅದನ್ನೆಲ್ಲ ಅಲ್ಲಿ ಹೇಳ್ತಾರೆ ಬಿಡು, ಅದು ಯಾರಿಗೂ ಬರುವುದಿಲ್ಲ ಅಂತೇಳಿ. ಬರುವುದಿಲ್ಲ ಅಂತೇಳಲ್ಲ, ಇಲ್ಲಿ ಏನಿದೆ ಕೇಳಿದರೆ GSTಯಲ್ಲಿ ಕಂಪಲ್ಸರಿಯಾಗಿ ಇದನ್ನು ಇಂಪ್ಲಿಮೆಂಟ್ ಮಾಡಲೇಬೇಕು. ಯಾವಾಗಿನಿಂದ? ಸೆಪ್ಟೆಂಬರ್ 22ರಿಂದ ಇವೆಲ್ಲವೂ ಕೂಡ ಆಗಬೇಕು.
ಆಗ ನಾನು ಒಂದು ಮಾತನ್ನು ಹೇಳಿದೆ, 40% ಸಿನ್ ಆ್ಯಂಡ್ ಲಕ್ಸುರಿ ಅಂತ. ಈ sin and luxury ಅಂತೇಳಿ ಹೇಳಿದರೆ ಯಾವುದು ಕೇಳಿದರೆ ಸಾಫ್ಟ್ ಡ್ರಿಂಕ್ಸ್ಗಳು, ಬೇವರೇಜ್ಗಳು ಅಂತೇಳಿ ಕರೀತಾರೆ. ಆಮೇಲೆ ಟೊಬಾಕೋ ಉತ್ಪನ್ನಗಳು. ಇದಕ್ಕೆ 40% ಕೊಟ್ಟರೆ ಏನೂ ತೊಂದರೆ ಇಲ್ಲ. ಯಾಕೆಂದರೆ ಸಾಫ್ಟ್ ಡ್ರಿಂಕ್ಗಳು ಎಲ್ಲಿಂದ ಬರ್ತವೆ? ಕೋಕಾ ಕೋಲಾ, ಪೆಪ್ಸಿ ಕೋಲಾ, ಆಮೇಲೆ ಇಂಥ ಅನೇಕವು ಕೂಡ ಅವು ಲಕ್ಸುರಿ ಐಟಮ್ಸು, ಆರೋಗ್ಯಕ್ಕೂ ಹಾಳು. ಅದನ್ನು ಏನೂ ರೆಕಮೆಂಡ್ ಮಾಡಬೇಕಾದಂಥ ಅಗತ್ಯತೆ ಏನೂ ಇಲ್ಲ. ಅವುಗಳನ್ನು 40%ಕ್ಕಿಂತ ಕೊಟ್ಟು ಕುಡಿಯುವುದಕ್ಕಿಂತ ರೋಡ್ ಸೈಡ್ನಲ್ಲಿರುವಂಥ ಎಳನೀರನ್ನು ಕುಡಿದ್ರೆ ನಿಮ್ಮ ಹೆಲ್ತಿಗೂ ಕೂಡ ಒಳ್ಳೆಯದು. ಹಾಗಾಗಿ ಆ ವಿಚಾರದ ಬಗ್ಗೆ ವಿಚಾರ ಮಾಡುವುದು ಬೇಡ. ಯಾಕೆಂದರೆ ಅದಕ್ಕೆ ಒಂದು ಹೆಸರನ್ನು ಇಟ್ಟಿದ್ದಾರೆ, ಸಿನ್ ಆ್ಯಂಡ್ ಲಕ್ಸುರಿ ಅಂತ. ಟೊಬಾಕೋ ಸಿನ್ನು, ಆಮೇಲೆ ಲಕ್ಸುರಿ ನಿಮಗೆ ಯಾತಕ್ಕೆ ಬೇಕು ಅಂತ ಯಾವುದೋ ಸಂದರ್ಭದಲ್ಲಿ ಬರ್ತಾ ಇತ್ತು. ಕೆಲವೊಂದಿಷ್ಟು ಪಾನೀಯಗಳು ಟಾಯ್ಲೆಟ್ ಕ್ಲೀನರ್ ಆಗಲಿಕ್ಕೆ ಯೋಗ್ಯ ಬಿಟ್ಟರೆ ಕುಡಿಲಿಕ್ಕಲ್ಲ ಅಂತೇಳಿ ಹೇಳುವಂಥದ್ದಿತ್ತು. ಹಾಗಾಗಿ ಆ ವಿಚಾರದಲ್ಲಿ ನಾವು ಆಲೋಚನೆ ಮಾಡೋದು ಬೇಡ. ಹಾಗಂತ ಅದು ಸೆಪ್ಟೆಂಬರ್ 22ರಿಂದಲೇ ಇಂಪ್ಲಿಮೆಂಟ್ ಆಗೋದಿಲ್ಲ. ಅದಕ್ಕೆ ಆಮೇಲೆ ಡೇಟನ್ನು ಡಿಕ್ಲೇರ್ ಮಾಡ್ತೇವೆ ಅಂತೇಳಿ ಹೇಳಿದ್ದಾರೆ. ಈಗ ಇಂಪ್ಲಿಮೆಂಟೇಷನ್, ಈಗ ಉದಾಹರಣೆಗೆ ನೋಡೋಣ. ಒಂದು ಡಿಪಾರ್ಟ್ಮೆಂಟಲ್ ಸ್ಟೋರ್ಸ್ ಅಥವಾ ನಮ್ಮ ಪಕ್ಕದಲ್ಲಿರುವಂಥ ಒಂದು ಅಂಗಡಿಯಲ್ಲಿ ಏನಾಗಿರ್ತದೆ ಕೇಳಿದರೆ, ಅವನೀಗಾಗಲೇ ತಗೊಂಡಿರ್ತಾನೆ 18%, 12%ನೆಲ್ಲ ಏನು ಗೂಡ್ಸ್ಗಳನ್ನು, ಫುಡ್ ಐಟಮ್ಸ್ಗಳನ್ನು ತಗೊಂಡಿರ್ತಾರೆ. ಅವರು 22ರ ತಾರೀಕಿನ ನಂತರ ತಾನು 12% ಕೊಟ್ಟಿದ್ದೇನೆ, ನಿಮ್ಗೆ ಹೇಗೆ ಕೊಡೋದು ಅಂತೇಳಿ ಕೇಳಬಹುದು. ಇದಕ್ಕೂ GST ಕೌನ್ಸಿಲಿನಲ್ಲಿ ಒಂದು ಪರಿಹಾರವಿದೆ. ಅವರು GST council ಹೇಗೆ ಕೇಳಿದರೆ, ಪ್ರೊಡ್ಯೂಸರಿಂದ ಹಾಕಿರುವಂಥ ಕರವನ್ನು ಅವರು ಕೆಳಗಡೆ ಹೇಳ್ತಾ ಬರ್ತಾರೆ. ಒಂದೇ ಒಂದು ಕರ ಬಿಟ್ಟರೆ ಮತ್ತೇನೂ ಇಲ್ಲ. 18% ಅಂದರೆ 18%. ಅದು ಅಲ್ಲಿಂದ ಹೋಲ್ಸೇಲ್ ಡೀಲರ್ಸಿಗೆ ಬರ್ತದೆ, ಅಲ್ಲಿಂದ ಡಿಸ್ಟ್ರಿಬ್ಯೂಟರ್ಸಿಗೆ ಬರ್ತದೆ, ಅಲ್ಲಿಂದ ರಿಟೇಲ್ ಟ್ರೇಡರ್ಸಿಗೆ ಬರ್ತದೆ, ಅಲ್ಲಿಂದ ನಾವು ತಗೊಳ್ತೇವೆ. ಹಾಗಾಗಿ ಅದು ಪಾಸ್ ಆನ್ ಆಗ್ತಾ ಬರ್ತದೆ. ಈಗ ನನಗಿಲ್ಲ 5%ನಲ್ಲೇ ಕೊಡಬೇಕಾಗಿದೆ, ಅವ 12% ತಗೊಂಡಿದ್ದಾನೆ. ಆಗ 7% ಏನು ಮಾಡುವುದು? ಆತ ಅದನ್ನು GSTಯಲ್ಲಿ ರಿಫಂಡ್ ಮಾಡುವಾಗ ಕ್ಲೇಮ್ ಮಾಡ್ಕೊಳ್ಬೋದು. ಹೇಗೆ ಆದಾಯ ತೆರಿಗೆಯಲ್ಲಿ ನಾವು ಎಕ್ಸೆಸ್ ಪೇಮೆಂಟ್ ಮಾಡಿದರೆ ವಾಪಸ್ ಸಿಗ್ತವೋ, GSTಯಲ್ಲಿ ಅದೇ ರೀತಿಯಾದಂಥ ಒಂದು ಪ್ರೊವಿಷನ್ ಇದೆ. ಆ ಕಾರಣದಿಂದಾಗಿ ಈ ಮೂವ್ಮೆಂಟ್ ಎಲ್ಲ, ಈ GSTಯನ್ನು ನಾವು ಏನು ಇವತ್ತು ಕಡಿಮೆ ಮಾಡಿದ್ದೇವಲ್ಲ, ಒಂದು ಅತ್ಯುತ್ತಮವಾದಂತಹ ಒಂದು ನಡೆ ಅಂತೇಳಿ ಹೇಳಿ ನಾವು ಶ್ಲಾಘಿಸಬಹುದು. ಈಗ ಇಷ್ಟೇ ಆಗಿದ್ದರೆ ಬೇರೆ ಏನೂ ಇಲ್ಲ. ಈಗ ನಾವು ರಾಜ್ಯ ಸರ್ಕಾರದ ಒಂದು ವಿಚಾರವನ್ನು ಕೂಡ ಆಲೋಚನೆ ಮಾಡಬೇಕಾಗಿದೆ. ಕರ್ನಾಟಕ ಮತ್ತು ವೆಸ್ಟ್ ಬೆಂಗಾಲ್ ವಿಶೇಷವ ಅವು ಈ ಸಂದರ್ಭದಲ್ಲಿ ತಕರಾರನ್ನು ತೆಗೆದಿದ್ವು. ಏನಂತೇಳಿ ಕೇಳಿದರೆ, ನಮಗೆ ಆರ್ಥಿಕವಾಗಿ ನಷ್ಟ ಆಗ್ತವೆ, 15,000 ಕೋಟಿಯಷ್ಟು ನಷ್ಟ ಆಗ್ತವೆ, ಸೆಂಟ್ರಲ್ ಗೌರ್ಮೆಂಟ್ ತುಂಬಿಕೊಡಬೇಕು ಅಂತ. ಅದಕ್ಕೆ ಪ್ರೊವಿಷನ್ ಇದೆಯಾ? ಖಂಡಿತ ಇಲ್ಲ. ಈ ವಿಷಯದಲ್ಲಿ ಏನೂ ಹೇಳಲಿಲ್ಲ. ಆದರೆ ಕೇಂದ್ರ ಸರ್ಕಾರ ಏನು ಹೇಳ್ತಾ ಇದೆ ಕೇಳಿದರೆ, GST council ಖಂಡಿತ ರೆವಿನ್ಯೂ ಲಾಸ್ ಆಗೋದಿಲ್ಲ. ಯಾಕೆಂದರೆ ಕಡಿಮೆ ಪ್ರಮಾಣದಲ್ಲಿ GST ಇರುವುದರಿಂದ ಹೆಚ್ಚಿನ ವಸ್ತುಗಳು GST ವ್ಯಾಪ್ತಿಯಲ್ಲಿ ಬರ್ತವೆ. ಅಂದರೆ ಅವರು ಎಲ್ಲಿಯೋ ಕುಳಿತುಕೊಂಡು GSTಯನ್ನು ಕೊಡದೇನೆ ತಪ್ಪಿಸಿಕೊಳ್ಳುವುದಕ್ಕಿಂತ 5% ಆದದ್ರಿಂದ ಕೊಡಬಹುದು ಅಂತೇಳಿ ಹೇಳುವಂಥದ್ದು ಬರ್ತದೆ. ಅದು ಹಿಂದೆಲ್ಲ ಆಗಿತ್ತು, ಆ ಕಾರಣದಿಂದ ಆಗುವುದಿಲ್ಲ. ಮತ್ತು ಉಪಭೋಗಗಳು ಜಾಸ್ತಿ ಆಗ್ತವೆ. TVಯನ್ನು ತಕ್ಕೊಳ್ಳುವಾಗ ಆತ ಏನು ಮಾಡ್ತಾನೆ ಕೇಳಿದರೆ, ಹಾಂ ಇರಲಿ 7,000ದಷ್ಟು ಕಡಿಮೆ ಆಯಿತು ಅಂತೇಳಿ ಹೇಳಿದರೆ ಅವನ ಬಜೆಟ್ 50,000 ಇದ್ದರೆ 50,000ದನ್ನೇ ಪರ್ಚೇಸ್ ಮಾಡ್ತಾನೆ ಅವ. ಕಡಿಮೆ ಆಯಿತು ಅಂತೇಳಿ 32,000 42,000 ಖರೀದಿ ಮಾಡಲಿಕ್ಕೆ ಹೋಗೋದೇ ಇಲ್ಲ. ಅಂಥದ್ದೆಲ್ಲ ಮನೋಭಾವ ಇದೆ. ಇನ್ನು ಮೂರನೆಯದು, ಇವರಿಗೇನು ಮಾಡ್ಬೋದು? ನನ್ನ ಒಂದು ಆರ್ಥಿಕ ವಿಶ್ಲೇಷಕನಾಗಿ ನನ್ನ ಅಭಿಪ್ರಾಯದ ಪ್ರಕಾರ ಖಂಡಿತವಾಗಿಯೂ ರಾಜ್ಯ ಸರ್ಕಾರಕ್ಕೆ ಹಣಕಾಸಿನ ಕೊರತೆ ಆಗೇ ಆಗ್ತವೆ. ಆಗ್ತವೆ ಅಂತೇಳಿ ಎಲ್ಲಿ ಶಾರ್ಟ್ ಟರ್ಮ್ ಆಗಿ ಒಂದು 2 ತಿಂಗಳ 3 ತಿಂಗಳಲ್ಲಿ, ಆದರೆ ಓವರ್ the period ಇದೆಯಲ್ಲ, ಒಂದು 5ರಿಂದ 6 ತಿಂಗಳಲ್ಲಿ ಆಗುವಾಗ ಇವೆಲ್ಲವೂ ಕೂಡ ಕಂಪನ್ಸೇಟ್ ಯಾಕೆ ಆಗ್ತವೆ ಕೇಳಿದರೆ, ಹೆಚ್ಚಿನ ವಸ್ತುಗಳು GST ವ್ಯಾಪ್ತಿಯಲ್ಲಿ ಮತ್ತು ಹೆಚ್ಚಿನ ವ್ಯಾಪಾರ ಆಗ್ತವೆ. ನೀವು increase your volume and make more profit ಅಂತೇಳುವುದೇ ಇವತ್ತಿನ ಮಾರುಕಟ್ಟೆ, ಕಾರ್ಪೊರೇಟ್ ಮಾರುಕಟ್ಟೆ ತಂತ್ರವಾದದ್ರಿಂದ ಆ ವಿಚಾರದಲ್ಲಿಯೂ ಹೆದರಬೇಕಾದದ್ದಿಲ್ಲ. ಇನ್ನು ಜನಸಾಮಾನ್ಯರಿಗೆ ಈ ಲಾಭ ಸಿಗದೇ ಇದ್ದರೆ ಏನು ಮಾಡಬೇಕು ಅಂತ ಆ್ಯಂಟಿ ಪ್ರಾಫಿಟೇರಿಂಗ್ ಕೌನ್ಸಿಲ್ ಅಂತೇಳೊಂದಿದೆ, National Anti Profiteering Council Authority ಅಂತೇಳೋದು ಒಂದು ಇದೆ, NAA ಅಂತೇಳಿ ಹೇಳಿರ್ತವೆ. ಅದರ ಹೆಸರು ಏನಿದೆ, ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾದಲ್ಲಿ ಬರ್ತದೆ, GSTಯ ಕೌನ್ಸಿಲಿನ ವ್ಯಾಪ್ತಿಯಲ್ಲಿ ಬರ್ತವೆ. ಈ ವಿಚಾರದಲ್ಲಿ ಯಾವುದೇ ಒಂದು ವ್ಯಕ್ತಿ ನಿಮಗೆ GSTಯನ್ನು ಜಾಸ್ತಿ ಹಾಕಿದ್ದಾನೆ ಅಂತೇಳಿದರೆ ನೀವು ಅಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಅವರಿಗೆ ಫೈನ್ ಆಗ್ತವೆ, ನಿಮ್ಮ ಹಣ ನಿಮಗೆ ಖಂಡಿತವಾಗಿಯೂ ಸಿಗ್ತವೆ. ನೆನಪಿಟ್ಟುಕೊಳ್ಳಿ, who has to bell the cat, ಬೆಕ್ಕಿಗೆ ಗಂಟೆ ಕಟ್ಟುವವರು ಯಾರು ಅಂತೇಳಲ್ಲ. ಕೆಲವೊಂದು ಸಂದರ್ಭದಲ್ಲಿ ನಾವುಗಳು ಆ ಕೆಲಸವನ್ನು ಮಾಡಬೇಕು. ನೀವು ಮಾಡಬೇಕಾದದ್ದಿಷ್ಟೇ, ಎಲ್ಲಿಯೇ ಸಾಮಾನನ್ನು ತಕ್ಕೊಳ್ಳಿ, ನೀವು ರಿಸಿಟನ್ನು ಕೇಳಿ. ಅವರು GSTಯನ್ನು ಕೊಡಬೇಕಾಗ್ತದೆ ಅಂತೇಳಿದರೆ ರಿಸಿಟನ್ನು ಕೇಳಿ. ಅದರಲ್ಲಿ 5%ಗಿಂತ ಇರುವಂಥದ್ದು ಐಟಮ್ಸ್ಗಳು ಅಲ್ಲ ಅಂತೇಳಾದರೆ, 18% ಆದರೆ ಸ್ವಲ್ಪ ಚೆಕ್ ಮಾಡಿ. ಒಂದು ವೇಳೆ ಅಷ್ಟು ಆಯಿತು ಅಂತೇಳಾದರೆ ನೀವು ಇಮ್ಮಿಡಿಯೇಟ್ಲಿ ಈ ವಿಚಾರದಲ್ಲಿ ಅತ್ಯಂತ ಸುಲಭವಾಗಿದೆ, NAA ಅಂತ, ನಾನ್ ಆ್ಯಂಟಿ ಪ್ರಾಫಿಟೇರಿಂಗ್ ಅಥಾರಿಟಿ ಅಂತೇಳಿ ಹೇಳ್ಬೋದಂಥದ್ದು. ಅದರಲ್ಲಿ ನೀವೇನಾದರೂ ಒಂದು ಎರಡು ಜನ ಆದರೂ ಕಂಪ್ಲೇಂಟ್ ಕೊಡಿ, ಆಗ ಅವ್ರು ಬುದ್ಧಿ ಕಲಿತಾರೆ. ಹಾಗಾಗಿ ನೀವು ಬಿಲ್ಲನ್ನು ಕೇಳಿದರೆ ಅವ್ರು ಖಂಡಿತ ಡ್ಯೂಪ್ ಮಾಡೋದಿಲ್ಲ. ಎಲ್ಲ ವರ್ತಕರಿಗೂ ಕೂಡ GST ಬಗ್ಗೆ ಇವತ್ತು ಅವರಿಗೆ ತುಂಬ ಗೊತ್ತಿದೆ. ಹಾಗಾಗಿ ಈ ವಿಚಾರದಲ್ಲಿ ಮತ್ತೆ ನಾವು ಹೆದರಬೇಕಾದದ್ದಿಲ್ಲ. ಇಂಪ್ಲಿಮೆಂಟ್ ನೆನಪಿನಲ್ಲಿಡಿ, ಇದನ್ನು ಇಂಪ್ಲಿಮೆಂಟ್ ಮಾಡುವಂಥ ಜವಾಬ್ದಾರಿ ಯಾರಲ್ಲಿದೆ ಕೇಳಿದರೆ ರಾಜ್ಯ ಸರ್ಕಾರದ್ದು, ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಂದು GSTಯ ವಿಂಗ್ ಇದೆ. ಅವರು ಈ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ನೇರವಾಗಿ ಅವರು ಆ ಎಲ್ಲ ವರ್ತಕರಿಗೆ, ಆಗ ಮರ್ಚೆಂಟ್ ಕಮ್ಯುನಿಟಿಗೆ ಎಚ್ಚರಿಕೆಯನ್ನು ಕೊಡಬೇಕು. ಇಂಪ್ಲಿಮೆಂಟ್ ಏನಾದರೂ ಜಾಸ್ತಿ ಹಣವನ್ನು ತಕ್ಕೊಂಡ್ರೆ we will come heavily on you ಅಂತೇಳಿ ಹೇಳುವಂಥದ್ದು. ಹಾಗಾಗಿ ಕಂಪ್ಲೇಂಟ್ ಕೊಡುವುದಕ್ಕೂ ಹೆದರಬೇಕಾದದ್ದಿಲ್ಲ. ಬದಲಾವಣೆಗಳು ಜಗತ್ತಿನ ನಿಯಮ. ಒಳ್ಳೆಯ ಬದಲಾವಣೆಗಳನ್ನು ಸ್ವಾಗತಿಸೋಣ. ರಾಜ್ಯ ಸರ್ಕಾರದ ರೆವಿನ್ಯೂ ಲಾಸಿಗೆ ನಾವು ಹೆದರುವುದು ಬೇಡ, ರಾಜ್ಯ ಸರ್ಕಾರವೂ ಹೆದರುವುದು ಬೇಡ. ಖಂಡಿತವಾಗಿಯೂ ರಾಜ್ಯ ಸರ್ಕಾರಕ್ಕೆ ಒಳ್ಳೆಯ ಅವಕಾಶವಿದೆ. ಖಂಡಿತ ರಾಜ್ಯ ಸರ್ಕಾರ ಉತ್ತಮವಾದಂಥ ಆದಾಯವನ್ನು ಮುಂದಿನ ದಿನಗಳಲ್ಲಿ ಪಡೆಯಲಿವೆ ಎನ್ನುವಂಥದ್ದನ್ನು ಇದು ತನಕದ ಆರ್ಥಿಕ ಸುಧಾರಣೆಯ ಇತಿಹಾಸವನ್ನು ಗಮನಿಸಿದಾಗ ನಾನು ಖಂಡಿತವಾಗಿ ಹೇಳ್ತೇನೆ. ಆ ಕಾರಣದಿಂದ ರಾಜ್ಯ ಸರ್ಕಾರಕ್ಕೂ ಒಳ್ಳೆಯದಾಗುವಾಗ ಜನಸಾಮಾನ್ಯರ ಕಿಸೆಗೆ ತುಂಬ ಹಗುರವಾಗಿರುವಂಥ ಈ GST ಕೌನ್ಸಿಲಿನ ಈ ಹೊಸದಾಗಿರುವಂಥ ಕ್ರಾಂತಿಕಾರಕ ಬದಲಾವಣೆಗೆ ಕಾರಣರಾಗಿರುವಂಥವರನ್ನು, ವಿಶೇಷವಾಗಿ ಪ್ರಧಾನಮಂತ್ರಿಗಳನ್ನು, ಹಣಕಾಸಿನ ಮಂತ್ರಿಗಳನ್ನು ನಾವು ಅವರನ್ನು ಅಭಿನಂದಿಸೋಣ ಅಂತೇಳಿ ಹೇಳ್ತಾ ಈ ಅರ್ಥ ಹೊಸ ಹೊಸದಾದಂಥ ವಿಚಾರವನ್ನು ಆಗಾಗ ಆಗಾಗ ಬಂದು ತಿಳಿಸ್ತೇನೆ. ಒಂದು ಕ್ರಾಂತಿಕಾರಕವಾದಂಥ ಈ ಸಂತೋಷವನ್ನು ಸಂಭ್ರಮಿಸೋಣ ಅಂತೇಳಿ ಹೇಳ್ತಾ ಇವತ್ತಿಗೆ ವಿರಮಿಸ್ತೇನೆ. ನಮಸ್ಕಾರ.